ಮೈಸೂರು ಮೂಡ ಹಗರಣ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಬುಡಕ್ಕೆ ಬಂದು ಕೂತಂಗ ಕಾಣ್ತಿದೆ ಬಟ್ ಸುಮ್ಮನೆ ಆರೋಪ ಅಲ್ಲ ಗಂಭೀರವಾದಂಥ ಆರೋಪ ಒಂದಷ್ಟು ಆಧಾರದ ಲೆಕ್ಕಾಚಾರದ ಆರೋಪ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೇಳ್ತಾರೆ ಅರವತ್ನಾಲ್ಕು ಕೋಟಿ ಮೌಲ್ಯ ನಮಗೆ ಬರಬೇಕಾಗಿರೋದ್ರಿಂದ ಅದರಿಂದ ಬಿಡೋಕ್ಕಾಗತ್ತಾ ಅಂತ ಬಟ್ ಅರವತ್ನಾಲ್ಕು ಕೋಟಿ ಅನ್ನೋದನ್ನ ನೆನ್ಪಿಟ್ಕೊಳ್ಳಿ ನೀವೆಲ್ಲ ಅರವತ್ತ್ನಾಲ್ಕು ಕೋಟಿ ಮೌಲ್ಯದ್ದು ಬರಬೇಕಾಗಿರೋದು ನಮಗೆ ಅಂತ ಹೇಳಿದ್ದಾರೆ ಅದನ್ನು ನೆನ್ಪಿಟ್ಕೊಳ್ಳಿ ನಾನು ಮುಂದಕ್ಕೆ ಯಾಕೆ ಅಂತ ಹೇಳ್ತೀನಿ ಇವತ್ತು ಬಿ ಜೆ ಪಿ ನಾಯಕರು ಮೈಸೂರು ಚಲೋ ಅಂತ ಹೊರಟಿದ್ರು ವಿಜಯೇಂದ್ರ ಅವರೆಲ್ಲ ಜೋರಾಗಿ ಮುದ್ಕೆ ಆಗ್ತೀವಿ ಒಂದು ಹತ್ತು ಸಾವಿರ ಕಾರ್ಯಕರ್ತರು ಅಂತ ಎಲ್ಲರನ್ನ ಅವ್ರವ್ರ ಮನೆ ಬಾಗಿಲೇ ಅರೆಸ್ಟ್ ಮಾಡಿದ್ರು ಜನ ಬಿ ಜೆ ಪಿ ನಾಯಕರನ್ನ ಮತ್ತೊಂದಷ್ಟು ನಾಯಕರನ್ನ ಬ್ಯಾಂಗ್ಳೂರು ಮೈಸೂರು ಎಕ್ಸ್ಪ್ರೆಸ್ ಹೈವೇ ಟೋಲ್ ಹತ್ರ ಅರೆಸ್ಟ್ ಮಾಡಿದ್ರು ಹೋಗೋಕ್ಕೂ ಬಿಡ್ತಾ ಇರಲಿಲ್ಲ ಈ ಜನ ಯಾರೋ ಮಾರೋ ವೇಷಲ್ಲಿ ಹೋಗ್ತೀವಿ ಅಂತ ಒಂದಷ್ಟನ ಡೌಗಿವು ಮಾಡ್ಕೊಂಡು ಹೋಗಿ ಮತ್ತೆ ಅಲ್ಲಿ ಸಿಗಾಕೊಂಡದ್ದು ಬರಕತ್ತೆ ಹಗರಣ ಬಯಲಾಗ್ಬಿಡುತ್ತೆ ಅಂತ ಕಾಂಗ್ರೆಸ್ ಅವರು ಅರೆಸ್ಟ್ ಮಾಡಿದ್ರು ಲೈಕ್ ಇದೇ ಫಸ್ಟ್ ಟೈಮ್ ಐ ತಿಂಕ್ ಮೈಸೂರು ಪ್ರತಿಭಟನೆ ಮೈಸೂರು ಎಂಟ್ರಿ ಬೌಂಡ್ರ್ ಬಾರ್ಡ್ರಲ್ಲಿ ಅರೆಸ್ಟ್ ಮಾಡ್ತಾರಪ್ಪ ಮೈಸೂರು ನಗರ ಪ್ರವೇಶ ಮಾಡ್ದಂಗೆ ಅರೆಸ್ಟ್ ಮಾಡ್ತಾರೆ ಬೆಂಗಳೂರಲ್ಲೇ ಅರೆಸ್ಟ್ ಮಾಡಿಬಿಟ್ರು ವಾವ್ ಇಲ್ಲಿ ಮಜಾ ಇರೋದು ಬೆಂಗಳೂರಲ್ಲಿ ಅರೆಸ್ಟ್ ಮಾಡಿದ್ರು ಮುಖ್ಯಮಂತ್ರಿ ಮನೆ ಮುದ್ಕೆ ಹಾಕ್ತಾರೆ ಅನ್ನೋದಾದ್ರೆ ಅದೇ ಮಾಡ್ತಾರೆ ಒಂದಷ್ಟು ಬಿಡ್ತಾರೆ ಆ ಬ್ಯಾರಿಕೇಡ್ ಹಾಕ್ಬಿಟ್ಟು ತುಂಬ್ತಾರೆ ಮೈಸೂರು ಚಲೋ ಮಾಡ್ತಿದ್ರು ಮೈಸೂರು ಪ್ರತಿಭಟನೆ ಮಾಡಕ್ ಹೋಗ್ತಾ ಇದ್ರು ಬೆಂಗಳೂರ್ಲೆ ಅರೆಸ್ಟ್ ಮಾಡಿದ್ರು ಇದ್ರ ಅರ್ಥ ಇಲ್ಲೇನೋ ಜಾಸ್ತಿ ಇದೆ ಅಂತ ಸಿದ್ದರಾಮಯ್ಯ ಅರ್ವತ್ನಾಟ ನೆನ್ಪಿಟ್ಕೊಳ್ಳಿ ಮತ್ತೆ ಯಾಕೆ ಅಂತ ಹೇಳ್ತೀನಿ ನಾನು ಅರವತ್ನಾಲ್ಕು ಕೋಟಿ ಬರಬೇಕು ನಮ್ಗೆ ಅಂತ ಹೇಳಿದ್ನ ಮತ್ತೆ ನೆನ್ಪಿಟ್ಕೊಳ್ಳಿ ಹೇಳ್ತೀನಿ ಈ ಒಂದು ಪ್ರಕರಣವನ್ನ ನನ್ನ ಹೋರಾಟವನ್ನ ಹತ್ತಿಕ್ಕಿದ್ದಾರೆ ಅಂತ ಬಿಜೆಪಿ ಆರೋಪ ಮಾಡ್ತಾರೆ ಇಲ್ಲೇ ಎಲ್ಲರೂ ಕೂಡ ಸಿದ್ದರಾಮಯ್ಯವರು ಅಕ್ರಮದಲ್ಲಿ ಭಾಗಿಯಾಗಿದ್ದಾರೆ ಈ ಪ್ರಕರಣವನ್ನು ಸಿಬಿಐ ಕೊಡಿ ಅಂತ ಬಿಜೆಪಿಗಳು ಒತ್ತಾಯ ಮಾಡ್ತಾ ಇದ್ದಾರೆ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಿ ಅಂತ ಕೊಡಲ್ಲ ಅದೇ ಕೊಡ್ತಾರೆ ಹೆಂಗ್ ಕೊಡ್ತಾರೆ ಕೊಡಲ್ಲ ಜಾರ್ಖಂಡ್ನ ಮುಖ್ಯಮಂತ್ರಿ ಹೇಮಂತ್ ಸೋರೆನ್ ಎಡಿ ಪ್ರಕರಣ ಅರೆಸ್ಟ್ ಆದರೂ ಜ ಬೇರೆಯವರು ಸಿ ಎಂ ಆದರೂ ವಾಪಸ್ ಬಂದರು ಟ್ವೆಂಟಿ ಫೋರ್ ಆರ್ ಒಳಗಡೆ ಮತ್ತೆ ಸಿಎಂ ಆದರು ಜೈಲ್ಗೆ ಹೋಗ್ಬಾರ್ದಿಲ್ಲ ಶೋಕಿ ಆಗಿರೋ ಟೈಮಲ್ಲಿ ನೀವು ರಾಜೀನಾಮೆ ಬರೀ ಕೇಳ್ತಿದ್ದೀರಿ ವಿಜಯೇಂದ್ರ ಅವರೇ ಯಡಿಯೂರಪ್ಪನವ್ರು ಹಿಂಗೆ ಕೊಟ್ಟಿದ್ರ ಅಂತ ಕೆಲವ್ರು ಕೇಳ್ತಾರೆ ಹಂಗೆ ಆರೋಪವನ್ನು ಕೊಟ್ಬಿಟ್ಟಿದ್ರ ಕೋರ್ಟ್ ಎಲ್ಲ ಆದ್ಮೇಲೆ ತಾನೇ ಕೊಟ್ಟಿದ್ದು ಅಂತ ಅದನ್ನು ನೆನ್ಪು ಮಾಡ್ತಾರೆ ವಿಜೇಂದ್ರ ಅವರಿಗೆ ಕಾಂಗ್ರೆಸ್ಸಿಗರು ಈ ಪ್ರಕರಣ ಏನು ಮೈಸೂರಿನ ಕೆಸರೆಯಲ್ಲಿ ಸಿ ಎಂ ಪತ್ನಿ ಹೆಸರಿನಲ್ಲಿ ಮೂರು ಎಕರೆ ಹದಿನಾರು ಗುಂಟೆ ಜಮೀನು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಮೂಡ ಈ ಜಮೀನನ್ನು ವಶಕ್ಕೆ ಪಡ್ಕೊಂಡಿತ್ತು ಇದರಿಂದಷ್ಟು ಇಂಡೆಪ್ತು ಮಾಹಿತಿ ಇದೆ ತೊಂಬತ್ತೇಳರಲ್ಲಿ ಆ ಜಮೀನು ಸಿ ಎಂ ಅವ್ರ ಪತ್ನಿಯದೇ ಆಗಿರಲಿಲ್ಲ ಅನ್ನೋದೊಂದಷ್ಟು ಆರೋಪಗಳು ಕೂಡ ಇದೆ ವಿತ್ ಡಾಕ್ಯುಮೆಂಟ್ ನಾನು ಅದು ಕೂಡ ಮತ್ತೆ ಬರ್ತೀನಿ ನಿಮ್ಗೆ ನಾಳೆ ನಾಳೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಪರ್ಯಾಯವಾಗಿ ಬೇರೆ ಸೈಟ್ಗಳನ್ನ ಕೊಟ್ಟಿದ್ದಾರೆ ನೈಂಟಿ ಸೆವೆನ್ ಮೂಡ ಸಿ ಎಮ್ ಅವರ ಪತ್ನಿ ಜಮೀನನ್ನು ವಶಕ್ಕೆ ಪಡೆದಿತ್ತು ಇಪ್ಪತ್ತೊಂದರಲ್ಲಿ ಪರ್ಯಾಯವಾಗಿ ಬೇರೆ ಸೈಟ್ ಕೊಟ್ಟಿದೆ ಅದು ಬಿ ಜೆ ಪಿ ಸರ್ಕಾರ ಇದ್ದಾಗಲೇ ರಾಜೀವ್ ಅಧ್ಯಕ್ಷ ಆಗಿದ್ದಾಗಲೇ ನಿವೇಶಗಳನ್ನ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ನೀಡಿದ್ದಾರೆ ಇಂಥ ಕಡೆಯೇ ನಿವೇಶನ ಕೊಡಿ ಎಂದು ನಾವು ಕೇಳಿರಲಿಲ್ಲ ವಿಜಯನಗರದ ಮೂರು ಅಥವಾ ನಾಲ್ಕನೇ ಹಂತದಲ್ಲಿ ಕೊಡಿ ಎಂದು ಕೇಳಿಲ್ಲ ಜಾಗ ಕೊಟ್ಟಿರೋದು ತಪ್ಪು ಎಂದರೆ ನಮಗೆ ಪರಿಹಾರ ಕೊಡಲಿ ಸುಮಾರು ಅರವತ್ತೆರಡು ಕೋಟಿ ಪರಿಹಾರ ಕೊಡಲಿ ಅಂತ ಸಿಎಂ ಹೇಳಿದ್ದಾರೆ ಅರವತ್ತ ಎರಡು ಸಾರಿ ಅರವತ್ನಾಲ್ಕ ಅರವತ್ತೆರಡು ಕೋಟಿ ನಮಗೆ ಕೊಟ್ಟಿರುವ ಹದಿನಾಲ್ಕು ನಿವೇಶನಗಳ ಬೆಲೆ ಇದಕ್ಕಿಂತ ಕಡಿಮೆ ಇದೆ ನನಗೆ ಕೊಟ್ಟಿರುವುದು ಮೂವತ್ತೆಂಟು ಸಾವಿರದ ಇನ್ನೂರ ಅರವತ್ನಾಲ್ಕು ಚದರ ಅಡಿ ಮಾತ್ರ ಅರವತ್ತ ನಾ ಅರ ಎರಡು ಕೋಟಿ ವಾವ್ ಮೂರು ಎಕರೆ ಹದಿನಾರು ಗುಂಟೆ ಮೂರು ಎಕರೆ ಹದಿನಾರು ಗುಂಟೆ ಜಮೀನು ಮೂರು ಎಕರೆ ಒಂದು ಎಕರೆಗೆ ನಲ್ವತ್ತು ಗುಂಟೆ ಜಮೀನು ಇರುತ್ತೆ ಅಲ್ವಾ ನೂರ ಇಪ್ಪತ್ತು ನೂರ ಮೂವತ್ತಾರು ಗುಂಟೆ ಆಗುತ್ತೆ ಅವ್ರು ಕೇಳಿದ್ರೆ ಅರವತ್ತೆರಡು ಕೋಟಿ ಡಿವಿಡೆಡ್ ಬೈ ನೂರ ಮೂವತ್ತಾರು ಅಂದರೆ ತತ್ರ ಒಂದು ಗುಂಟೆಗೆ ನಲವತ್ತೈದು ಲಕ್ಷ ಕೇಳ್ತಾವ್ರೆ ಸೈಟ್ ವ್ಯಾಲ್ಯೂ ನಲವತ್ತೈದು ಲಕ್ಷವನ್ನು ಕೇಳ್ತಿದ್ದಾರೆ ಒಂದು ವಿಷಯ ನಿಮಗೆ ಗೊತ್ತಿರಲಿ ಒಂದು ಎಕ್ರಲ್ಲಿ ಇಪ್ಪತ್ತು ಸೈಟ್ ಮಾಡ್ತಾರೆ ಅಂದರೆ ಇಪ್ಪ ನಾಗ ನಲ್ವತ್ತ ಎರಡು ಸಾವಿರದ ಅಥವಾ ನಲ್ವತ್ಮೂರು ಸಾವಿರದ ಐನೂರ ಅರವತ್ತು ಸ್ಕ್ವೇರ್ ಫೀಟ್ ಬರುತ್ತೆ ಎಕರೆಗೆ ಅದ್ರಲ್ಲಿ ಅರ್ಧ ಮಾತ್ರ ಸೈಟ್ಗೆ ಫಿಫ್ಟಿ ಪರ್ಸೆಂಟ್ ಮಾತ್ರ ಸ್ಪೇಸ್ ಎಕರೆ ರೋಡ್ಗೆ ಅದಕ್ಕೆ ಇದಕ್ಕೆಲ್ಲ ಹೋಗುತ್ತೆ ಅನ್ನೋ ಕಾರಣಕ್ಕೆ ಇಪ್ಪತ್ತು ಸಾವಿರ ಇಪ್ಪತ್ತು ಸಾವಿರ ನಲ್ವತ್ತು ಸಾವಿರ ಅರವತ್ತು ಸಾವಿರ ನಾನು ಅರವತ್ತೆಪ್ಪತ್ತು ಸಾವಿರ ಲೆಕ್ಕಾಚಾರ ಆ ಅರವತ್ತೈದು ಸಾವಿರ ಸ್ಕ್ವೇರ್ ಫೀಟಲ್ಲಿ ಡಿವಿಡೆಡ್ ಬೈ ಟು ಅವ್ರು ಹೇಳಿದ್ರು ಮೋ ಡಿವಿಡೆಡ್ ಬೈ ಟು ಅಂದರೆ ಅರ್ಧ ಫಿಫ್ಟಿ ಫಿಫ್ಟಿ ತಾನೆ ಅನುಪಾತ ಡಿವಿಡೆಡ್ ಬೈ ಟು ಅದರ ನಲವತ್ತು ಸಾವಿರ ಸ್ಕ್ವೇರ್ ಫೀಟ್ ಮುಖ್ಯಮಂತ್ರಿಗಳೇ ಹೇಳಿರುವಂತೆ ಹೇಳುತ್ತಿರುವಂತೆ ನಮಗೆ ಮೂವತ್ತೆಂಟು ಸಾವಿರದ ಇನ್ನೂರ ಅರವತ್ತ್ನಾಲ್ಕು ಕೊಟ್ಟಿದ್ದಾರೆ ಕರೆಕ್ಟಾಗಿ ಹೆಚ್ಚು ಕಮ್ಮಿ ಆಜುಬಾಜಲ್ಲಿ ಕೊಟ್ಟಿದ್ದಾರೆ ಏನು ವ್ಯತ್ಯಾಸಗಳೇನಿಲ್ಲ ಅದರ ಮಜಾ ಇರೋದೇನು ಅಂದರೆ ಅರವತ್ತ ಎರಡು ಕೋಟಿ ಕೊಡಬೇಕು ಅಂತ ಕೇಳ್ತಾವ್ರೆ ಕಡಿಮೆ ಕೊಟ್ಬಿಟ್ಟವ್ರು ಅರವತ್ತೆರಡು ಕೋಟಿ ಕೊಡಬೇಕಾಗಿತ್ತು ನಮಗೆ ಮೌಲ್ಯದು ಅಂತ ಬೆಂಗಳೂರು ಏರ್ಪೋರ್ಟ್ ದೇವನಹಳ್ಳಿ ಏರ್ಪೋರ್ಟ್ ಹತ್ತಿರ ಬೆಟ್ಟಲ್ಸೂರು ಈ ಎಲಂಕ ಬಿಟ್ಟು ಮುಂದಕ್ಕೆ ಹೋದರೂ ಅಲ್ಲೆಲ್ಲ ಎಕರೆ ಒಂದು ಹದಿನೈದು ಕೋಟಿ ಇದೆ ಹತ್ತರಿಂದ ಹದಿನೈದು ಕೋಟಿ ಇಲ್ಲಿ ಏರ್ಪೋರ್ಟ್ ರೋಡ್ ಬೆಂಗಳೂರು ಕೆಂಪೇಗೌಡ ಯಲಂಕಾ ಟು ದೊಡ್ಡಬಳ್ಳಾಪುರ ಹೋದ್ರೆ ಯಲಂಕಾ ಟು ದೊಡ್ಡಬಳ್ಳಾಪುರ ಹೋದ್ರೆ ಟೋಲ್ ಬಿಟ್ಟು ಮುಂದಕ್ಕೆ ರೋಡ್ ಸೈಡ್ ಸಿಗೋ ಜಮೀನು ಎಕರೆ ಏಳು ಏಳು ಕೋಟಿ ರೂಪಾಯಿ ಕೋಟಿ ನಾನು ಹೇಳ್ತಾ ಇರೋದು ಏರ್ಪೋರ್ಟ್ ರೋಡು ಬಟ್ ಏರ್ಪೋರ್ಟ್ ಹತ್ತತ್ರ ಬಂದಾಗಲೂ ಕೂಡ ಒಂದು ಹದಿನೈದು ಕೋಟಿ ರೂಪಾಯಿ ಆವರೇಜ್ ಮೂರು ಎಕರೆಗೆ ಎಷ್ಟಾಯಿತು ನಲವತ್ತೈದು ಇನ್ನು ಹದಿನಾರು ಗುಂಟೆ ಅಂದ್ಲೆಕ್ಕಾಕೊಂಡ್ರೆ ಐವತ್ತು ಕೋಟಿ ಇಲ್ಲಿ ಬೆಂಗಳೂರಲ್ಲಿ ಮೈಸೂರಲ್ಲಿ ಮೂರು ಎಕರೆ ಹದಿನಾರು ಗುಂಟೆಗೆ ಅರವತ್ತೆರಡು ಕೋಟಿ ರೂಪಾಯಿ ಕೇಳ್ತಾರೆ ಸಿದ್ದರಾಮಯ್ಯ ಅಷ್ಟು ಬರಬೇಕು ನನಗೆ ಅರವತ್ತ ಎರಡು ಕೋಟಿ ರೂಪಾಯಿ ಕೇಳ್ತಿದ್ದಾರೆ ಸಾಧ್ಯನಾ ಎಷ್ಟೋ ಜನರಿಗೆ ಬೇಡಿಯ ವಶ ಸರಿಯಾದ ಪರಿಹಾರ ಕೊಡದೆ ಚಿಲ್ಲರೆ ಕಾಸು ಬಿಸಾಕ್ಬಿಟ್ಟು ಆಟ ಇತಿಹಾಸ ಇದೆ ಮುಖ್ಯಮಂತ್ರಿಗಳು ಮೂರು ಎಕರೆ ಹದಿನಾರು ಗುಂಟೆ ಜಮೀನಿಗೆ ಪರಿಹಾರ ಪ್ರೆಸೆಂಟ್ ಮಾರ್ಕೆಟ್ ತಕೊಂಡ್ ಕೊಡ್ತೀರ ಹಾಗಾದ್ರೆ ಪ್ರೆಸೆಂಟ್ ಮಾರ್ಕೆಟು ಅಲ್ಲ ಮೈಸೂರಲ್ಲಿ ಅದು ಹೌದು ನೀವ್ ಹೇಳ್ತಿರೋ ಜಾಗ ಸಾವಿರದ ಒಂಬೈನೂರ ತೊಂಬತ್ತ ಏಳರಲ್ಲಿ ಮೂರ್ ಎಕರೆ ಹದಿನಾರು ಗುಂಟೆ ಅಂದ್ರೆ ಆ ಜಮೀನ್ ಮೌಲ್ಯ ಮೂವತ್ ಲಕ್ಷನೂ ದಾಟಿರಲ್ಲೂ ದಾಟಿರಲ್ಲ ಯಾಕೆ ಈ ವಿಷಯ ಹೇಳ್ತೀನಿ ಅಂದ್ರೆ ನಾನು ನಮ್ಮೂರಲ್ಲೇ ಮದ್ದೂರಲ್ಲೇ ಬಿಡಿ ಅವತ್ತಿಗೆ ಮದ್ದೂರು ಇದು ಬೇರೆ ಕಥೆ ಆಯ್ತು ನೀವು ಅಲ್ಲಿಗೆ ತಗೊಳಣ ಮೂವತ್ತು ಲಕ್ಷ ದಾಟಿರಲ್ಲ ಎಕ್ರೆ ಒಂದು ಕೋಟಿ ಅನ್ಕೊಳ್ಳಿ ಕೋಲಿ ಆಳ ಕೋಲಿ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಜಮೀನು ಆಗಿರೋದು ಸ್ವಾಧೀನ ನೋಟಿಫಿಕೇಶನ್ ಆಗಿರೋದು ನೀವು ಇವತ್ತಿನ ಮಾರ್ಕೆಟ್ ಲೇಖಕ್ಕೆ ಅರವತ್ತೆರಡು ಕೋಟಿ ಕೇಳ್ತೀರ ಸಿದ್ದರಾಮಯ್ಯವರು ಯಾಕಂದ್ರೆ ಕರ್ನಾಟಕದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೇಳರ ನಂತರ ಆ ಟೈಮಲ್ಲಿ ಅಲ್ಲಿ ಭೂಮಿಗೆ ಪ್ರೆಸೆಂಟ್ ಮಾರ್ಕೆಟ್ ರೇಟ್ ಕೊಡಿಸ್ತೀರಾ ಮುಖ್ಯಮಂತ್ರಿ ಆಗಿ ನೀವು ಎಲ್ಲರಿಗೂ ಒಂದೇ ರೇಟ್ ಕೊಡಿಸ್ತೀರಾ ಇದೆಲ್ಲೋ ಈ ರೇಟ್ ಹೇಳ್ತಿರೋದು ನೋಡಿದ್ರೆ ಮುಖ್ಯಮಂತ್ರಿಗಳೇ ನೀವು ಖುಷಿ ಆವರ್ತಿಡಿ ಕರ್ನಾಟಕದ ಜನ ಓಕೆ ಈಗಿನ ವ್ಯಾಲ್ಯೂ ಮೂರ್ ಎಕರೆ ಹದಿನಾರು ಗಂಟೆಗೆ ಅರವತ್ತೆರಡು ಕೋಟಿ ಬರಬೇಕು ವ್ಯಾಲ್ಯೂ ಅಂತ ನೀವು ಕೇಳಿದ್ರೆ ತೊಂಬತ್ತೆರಡು ವರ್ಷ ಪಡಿಸ್ಕೊಂಡಿರೋದು ನಿಮ್ದನ್ನ ನೆನ್ಮೊನ್ನೆ ಅಲ್ಲ ಕೊಡ್ಸಿ ಕರ್ನಾಟಕದಲ್ಲಿ ಕೆ ಡಿ ಬಿ ಇಂದ ಹಿಡಿದು ಬಿ ಡಿ ಎವರು ಮೂಡಾದವರು ಟೂಡಾದವರು ಅವರು ಇವರು ಸುಡಾದವರು ಶಿವಮೊಗ್ಗದಲ್ಲಿ ವಶಪಡಿಸ್ಕೊಂಡಿರೋ ಭೂಮಿಗೆ ಇವತ್ತಿನ ಮಾರ್ಕೆಟ್ ಕೊಡಿಸ್ತೀರಾ ಕೊಡಿಸಿ ಕೊಡಿಸ್ತೀರಾ ಸಾಧ್ಯವೇ ನೈನ್ಟೀನ್ ನೈಂಟಿ ಸೆವೆನ್ ವಶಪಡಿಸ್ಕೊಂಡಿದ್ದು ಟ್ವೆಂಟಿ ಟ್ವೆಂಟಿ ಒನ್ನಲ್ಲಿ ಸೈಡ್ ಬಂದಿರೋದು ಬಿ ಜೆ ಪಿಯವರೇ ಕೊಟ್ಟವ್ರೆ ಈ ಪ್ರಕರಣದಲ್ಲಿ ಹಗರಣ ಆಗಿದೆ ಅಂತ ಹೇಳ್ತಿರೋದು ಬಿ ಜೆ ಪಿ ಅವ್ರು ಕೊಡಬೇಕಾರೆ ಅಲ್ರಪ್ಪ ನಮ್ದು ನೈಂಟಿ ಸೆವೆನಲ್ಲಿ ಅಲ್ಲಿ ತಗೊಂಡಿರೋದು ಇದ್ಯಾಕೆ ಹಿಂಗೆ ಕೊಡ್ತಿದ್ದೀರಿ ಅಂತ ಸಹಜವಾಗಿ ಕೇಳಬೇಕಾಗಿತ್ತಲ್ಲ ಇಲ್ಲ ನೀವು ನಿಮ್ಮ ಪತ್ನಿ ಇಸ್ಕೊಂಡಂಗೆ ಎಲ್ಲರೂ ಎಲ್ರಿಗೂ ಕೊಡಿಸ್ಬೇಕಾಗಿತ್ತಲ್ಲ ಓರೋರೆಲ್ಲರಿಗೂ ಆಗಿದೆಯಾ ಸಿದ್ದರಾಮಯ್ಯನವರೇ ಇನ್ನೊಂದಷ್ಟು ಇಂಡೆಪ್ತು ಮಾಹಿತಿಗಳು ಲಭ್ಯ ಆಗ್ತದೆ ಅದನ್ನು ಶೀಘ್ರವೇ ಅದನ್ನು ಕೂಡ ತಗೊಂಡು ಬರ್ತೀವಿ ಒಟ್ಟ ಸರ್ ಹಾಗರಣ ನಾನು ಮರೆಯ ಈಗ 97 ರಲ್ಲಿ ವರ್ಷ ಪಡೆಸ್ಕೊಂಡಂತ ಭೂಮಿಗೆ ಇವತ್ತಿನ ಮಾರ್ಕೆಟ್ ಅಲ್ಲಿ 62 ಕೋಟಿ ಕೊಡಬೇಕು ಅಂತ ಸಿದ್ದರಾಮಯ್ಯ ಸಿದ್ದರಾಮಯ್ಯನವರು ಕೇಳೋದೇ ಆದ್ರೆ ಹೌದು ಇಡೀ ಕರ್ನಾಟಕ ಜನರಿಗೆ ಇದು ಅಪ್ಲೈ ಆಗಬೇಕು ಅಕ್ಲ ಅಪ್ಲೈ ಆಗಬರ್ತ ಅರ್ಗಲೇಬೇಕು ಸರ್ ಎಲ್ಲರೂ ಒಂದೇ ಅಲ್ವಾ ಗ್ಯಾರಂಟಿ ನೀವು ಅದೇ ತಾನೆ ಹೇಳಿದ್ದು ಹೌದು ನನ್ನ ಹೆಂಡತಿಗೂ ಅದೇ ಕತೆ ಮಾದೇವಪ್ಪನ ಅಪೋನೆಂಟ್ ತಿಗೂ ಅದೇ ನಿಮಗೆ ಫ್ರೀ ಎಲ್ರಿಗೂ ಫ್ರೀ ಎಲ್ರಿಗೂ ಫ್ರೀ ಅಂದ್ರಿ ಕೊಟ್ರಿ ನುಡಿದಂತೆ ನಡೆದ ಸಿದ್ದರಾಮಯ್ಯ ಹೌದು ನುಡಿದಂತೆ ನಡೆದ ಸಿದ್ದರಾಮಯ್ಯ ನೋ ಡೌಟ್ ಮಾಡಿದಿರಿ ಹೌದು ಹಂಗಾರೆ ರಾಜ್ಯದ ಬೇರೆ ಬೇರೆ ವಶ ಪಡಿಸಲಾಖೆಗಳು ಭೂಮಿಗೆ ಇವತ್ತಿನ ಮಾರ್ಕೆಟ್ ನಂತೆ ದುಡ್ಡು ಕೊಡ್ತೀರಾ ಹಂಗಾರೆ ಅಲ್ಲಿ ಅಲ್ಲಿ ಏನಿದೆ ಅಲ್ಲಿ ಕೊಡ್ತೀರಾ ನೋಡಿದ್ರೆ ರೈತರ ಜಮೀನನ್ನ ವಶಪಡಿಸ್ಕೊಂಡಿದ್ದ ಅವ್ರಿಗೆ ಕೊಡ್ಲಿ ಅಷ್ಟು ಪರಿಹಾರ ಕೊಟ್ಟಿಲ್ಲ ಸರ್ ಎಷ್ಟೋ ಜನಕ್ಕೆ ಅದನ್ನೇ ಸರ್ ಪರಿಹಾರನೇ ಕೊಟ್ಟಿಲ್ಲ ಪರಿಹಾರ ಕೊಡ್ಲಿಲ್ಲ ಹೊಟ್ಟೆ ಉರಿತದಿಲ್ಲ ಎಲ್ಲೋ ಬೆಂಗಳೂರಲ್ಲಿ ಬಿಡಿಯೋದವ್ರು ವಶಪಡಿಸ್ಕೋಬೇಕಾರೆ ಅವರು ಜಾಗ ನೋಟಿಫಿಕೇಶನ್ ಮಾಡಿಬಿಟ್ರಿ ಅಂದ ತಕ್ಷಣ ಭೂಮಿ ಅಕ್ಕನ ಕಳ್ಕತನಾ ಅವನು ರೈತ ತೆಗೆದು ಬೀದಿ ಬಿಸಾಡ್ತೀರಿ ಜೆ ಸಿ ಪಿ ನುಗ್ಸ್ತೀರಿ ಬುಳ್ಳೆ ಜರು ನೈಂಟಿ ಸೆವೆನ್ ಅಲ್ಲಿ ವಶಪಡಿಸ್ಕೊಂಡಿದ್ದು ನೋಟಿಫಿಕೇಶನ್ ಆಗಿತ್ತು ಎರಡು ಸಾವಿರದ ಇಪ್ಪತ್ತೊಂದರ ಮಾರ್ಕೆಟ್ ಲೆಕ್ಕ ಅರವತ್ತೆರಡು ಕೋಟಿ ಅಂತೀರಾ ಸಿದ್ದರಾಮಯ್ಯವ್ರೆ ಕೋಟಿ ಬರಬೇಕು ಅಂತೀರಿ ಎಲ್ರಿಗೂ ಈ ಹೇಳ್ತೀರಿ ಇಲ್ಲ ನಾನು ನಿಮ್ಗೆ ಬಹಳಷ್ಟು ಹೇಳ್ತಿದ್ದೆ ಇಲ್ಲ ಸಿದ್ದರಾಮಯ್ಯ ಲಂಚಕೋರ ಅಲ್ಲ ಸಿದ್ದರಾಮಯ್ಯ ಭ್ರಷ್ಟಾಚಾರಿ ಅಲ್ಲ ಸಿದ್ದರಾಮಯ್ಯಂಗೆ ಹಣದ ಅಪಿ ಇಲ್ಲ ಅಂತ ಬಹಳಷ್ಟು ಮಾತಾಡಿದ್ದೀನಿ ನಾನು ಮಾತಾಡ್ತಾ ಬಟ್ ಈ ಮೂಢ ಹಗರಣ ಯಾವಾಗ ಹೊರಗೆ ಬಂತು ಆಗ ನಿಮ್ಮ ದಾಟಿ ಬದಲಾಗಿದೆ ನಿಮ್ಮ ಶೈಲಿ ಬದಲಾಗಿದೆ ಸಮರ್ಥನೆ ಮಾಡ್ಕತಾ ಇದೀರಿ ಇಲ್ರಪ್ಪ ಅದನ್ನ ನಾನು ಹಂಗಾಗಿದ್ರೆ ಅದೇನು ನೋಡ್ಬಿಡೋಣ ಬಿಟ್ಬಿಡ್ರಪ್ಪ ಅದೇನು ಕೊಟ್ಬಿಡೋಣ ಅಂತ ಆದರೆ ಆಗಿಲ್ಲ ಅನ್ನೋ ರೀತಿ ರಾಜಕೀಯ ಸಂಧ್ಯಾ ಕಾಲ ಡಿ ಕೆ ಶಿವಕುಮಾರ್ ಪ್ರಕಾರ ನೀವು ಒಂದು ವರ್ಷಕ್ಕೆ ಜಾಗ ಬಿಡ್ಬೇಕು ಅದನ್ನ ಡಿ ಕೆ ಶಿವಕುಮಾರ್ ಅವ್ರು ಹೇಳೋ ಪ್ರಕಾರ ಹೌದು ಈ ಟೈಮ್ ಅಲ್ಲಿ ಹೋಗುವಾಗ ಇದೊಂದು ಕಪ್ಪು ಚುಕ್ಕೆ ಬೇಕಾಗಿತ್ತ ಅನ್ನೋ ಪ್ರಶ್ನೆ ಕರೆಕ್ಟ್ ನಿಮ್ಮ ಗಮನಕ್ಕೆ ಬಂದೇ ಇರುತ್ತೆ ನಿಮ್ಗೆ ಆ ಥರ ನಿಮ್ಮ ಪತ್ನಿಯ ಸ್ವೀಕಾರ ಮಾಡಿರ್ಬೇಕಾರ ಸೈಟ್ಗಳನ್ನ ಇಲ್ಲ ನಾವು ಹಂಗೇ ಹಂಗಾರೆ ರೇ ನನ್ನೆಂಟಿಗೂ ಫ್ರೀ ನನ್ನೆಂಟಿಗೂ ಫ್ರೀ ಅಂದಂಗೆ ಮೈಸೂರಿನ ಮೂಡ ವಶಪಡಿಸ್ಕೊಂಡಂತ ಭೂಮಿ ನೈಂಟಿ ಸೆವೆನ್ ಆ ಸಂದರ್ಭದಲ್ಲಿ ಯಾರ್ಯಾರು ವಶಪಡಿಸ್ಕೊಂಡ್ರಲ್ಲ ಎಲ್ರಿಗೂ ಕೊಡಿ ಹಂಗಾರೆ ಆ ರೇಟ್ಗೆ ಹೌದು ಎಲ್ರಿಗೂ ಕೊಡಿ ಆ ರೇಟ್ಗೆ ಹಂಗಾರೆ ಬಿಡಲಿ ಕೊಡ್ಸ್ಬಿಡಿ ಮನೇಲಿ ನಿಮ್ದು ಪಾದ ಇಟ್ಕೊಂಡು ಪೂಜೆ ಮಾಡ್ತಾರೆ ಜೆರಾಕ್ಸ್ ಹಾಕೊಂಡು ಬಟ್ ಬಿಜೆಪಿ ಪ್ರತಿಭಟನೆ ನಾನೇನು ವಿಜಯಂದ ಕ್ಲೀನ್ ಕೃಷ್ಣಪ್ಪ ಸಾಚ ಅಂತ ಹೇಳ್ತಿಲ್ಲಪ್ಪ ನಾನು ಹೇಳಲ್ಲ ಯಡಿಯೂರಪ್ಪ ಜೈಲ್ಗೆ ಹೋಗಿ ಬಂದಿದ್ದಾರೆ ಸುಮ್ ಸುಂದ್ಯಕ್ಕೆ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗಿದ್ರಪ್ಪ ಪರಪ್ಪನ ಗ್ರಾಹಕ್ಕೆ ನಾನು ನೆಡಲ್ಲ ಬೆಂಕಿ ಇಲ್ದೆ ಹೊಗೆ ಆಡಲ್ಲ ಬೆಂಕಿ ಇಲ್ದೆ ಹೊಗೆ ಆಡಲ್ಲ ವಿಜೇಂದ್ರ ಏನ್ ಸಾಚನ ಅಂತ ಕೇಳ್ತೀರಿ ಅವ್ರ ಸಾಚನ ಅಲ್ವ ಸೆಕೆಂಡ್ರಿ ನೀವೇನು ಹೇಳಬೇಕಲ್ಲ ಹೌದು ವಿಜೇಂದ್ರ ಯಡಿಯೂರಪ್ಪ ಎಲ್ಲರೂ ಕೂಡ ಕ್ಲೀನ್ ಕೃಷ್ಣಪ್ಪ ಒಂದ್ ರೂಪಾಯಿ ಭ್ರಷ್ಟಾಚಾರ ಮಾಡಿಲ್ಲ ಎಲ್ಲ ಬೆವರು ಸು ಅಂತಂದ್ರೆ ಯಾರೂ ನಂಬಲ್ಲ ಅದನ್ನ ಅವರೇ ವಿಜೇಂದ್ರ ಸಹಚನ ಕೇಳೋ ಸೆಕೆಂಡ್ರಿ ನೀವೇನು ಸಿದ್ದರಾಮಯ್ಯವರ ಈ ವಿಷಯದಲ್ಲಿ ಬಹುಶಃ ನೀವು ಹೇಳ್ದಂಗೆ ನೀವೇನು ನಾನು ನಿಮ್ಮಿಂದ ಇದನ್ನು ನಿರೀಕ್ಷೆ ಮಾಡಿರಲಿಲ್ಲ ಬಿಕಾಸ್ ಆಫ್ ನಿಮ್ಮ ಮಾತಿನ ಶೈಲಿ ಸಾವಿರ ಇರ್ಬೋದು ಏಕವಚನದಲ್ಲಿ ಮಾತಾಡ್ಬೋದು ನಿಮ್ಮ ನಿಮ್ಮ ರಾಜಕಾರಣ ಮೆಚ್ಚುತ್ತೀನಿ ನಾನು ಬಟ್ ಆದರೆ ಇವತ್ತಿನ ಸನ್ನಿವೇಶದಲ್ಲಿ ಸಿದ್ದರಾಮಯ್ಯನವ್ರನ್ನ ಎಲ್ಲರೂ ಮೆಚ್ಚಬಹುದು ಮೆಚ್ಚುತ್ತಿರಬಹುದು ಬಟ್ ಈ ಮೂಢ ಅಗಣದ ವಿಚಾರದಲ್ಲಿ ಸಿದ್ದರಾಮಯ್ಯ ಮೂರು ಎಕರೆ ಹದಿನಾರು ಗುಂಟೆ ಮಾರ್ಕೆಟ್ ರೇಟ್ ಅರವತ್ತೆರಡು ಕೋಟಿ ಇನ್ನೂ ಕಡಿಮೆ ಐತೆ ಬೇಕು ಅಂತಿರಲ್ಲ ಅನ್ನೋದಾದ್ರೆ ರಾಜ್ಯದ ಸಾವಿರಾರು ರೈತರು ಲಕ್ಷಾಂತರ ರೈತರು ಸರ್ಕಾರ ಅವ್ರ ಭೂಮಿಗಳನ್ನ ವಶಪಡಿಸ್ಕೊಂಡಿದೆ ಪರಿಹಾರ ಕೊಟ್ಟಿಲ್ಲ ಪರಿಹಾರ ಕಡಿಮೆ ಕೊಟ್ಟಿದ್ರು ನಿಮ್ಗೆ ಇವತ್ತಿನ ಮಾರ್ಕೆಟ್ ರೇಟ್ ಕೊಡಿಸ್ತೀರಾ ಹೌದು ನೀವೇ ಒಬ್ಬ ಮುಖ್ಯಮಂತ್ರಿಯಾಗಿ ಅರವತ್ತೆರಡು ಕೋಟಿ ಬರಬೇಕು ಅಂತ ಹೇಳ್ತೀರಿ ಅನ್ನೋದಾದರೆ ಅವ್ರದೆಲ್ಲ ಏನು ಕತೆ ಆಗತ್ತಾ ಸೈಲ್ ಇಂಪಾಸಿಬಲ್ ಬಟ್ ನೈಂಟಿ ಸೆವೆನ್ ನಿಮ್ಮ ಪತ್ನಿಯವ್ರ ಜಮೀನು ವಶಪಡಿಸ್ಕೊಂಡ್ರು ನೋಟಿಫಿಕೇಶನ್ ಅವು ಇವತ್ತು ಹೇಳ್ತೀರಿ ಬಟ್ ತೊಂಬತ್ತೆರಡರಲ್ಲಿ ಆ ಭೂಮಿ ನಿಮ್ಮ ಆಗಿರಲಿಲ್ಲ ಅಂತ ಹೇಳ್ತಿದ್ದಾರೆ ಅದಕ್ಕೂ ದಾಖಲೆಗಳು ಇವೆ ಹೇಳ್ತಿದ್ದಾರೆ ಹೇಳ್ತಿದ್ದಾರೆ ಹೌದು ಸೊ ವಿತ್ ಡಾಕ್ಯುಮೆಂಟ್ಸ್ ಅದು ಕೂಡ ಅದೇನು ಚರ್ಚೆ ಮಾಡೋಣ ಆಗದಂಗೆ ಆಗಲಿ ಹೌದು ಸೊ ಒಬ್ಬ ಮುಖ್ಯಮಂತ್ರಿ ಈ ರೀತಿ ಹೇಳಿಕೆಗಳು ಊರಿಗೂ ನ್ಯಾಯ ಇವ್ರಿಗೂ ನ್ಯಾಯನಾ ಎಲ್ರಿಗೂ ಫ್ರೀ ನನ್ನ ಹೆಣ್ತಿಗೂ ಫ್ರೀ ಮಾದೇವಪ್ಪನ ಹೆಂಟಿಗೂ ಫ್ರೀ ಅಂತ ಹೇಳಿದಂಥ ಸಿದ್ದರಾಮಯ್ಯ ಹಂಗಾರೆ ಎಲ್ಲ ರೈತರಿಗೂ ಸೇಮ್ ಪರಿಹಾರ ಕೊಡಿಸ್ಬೇಕಲ್ಲ ಏನು ಹೇಳ್ತೀರಿ ನೀವು ಕರೆಕ್ಟ್ ಸರ್ ಏನ್ ಹೇಳ್ತೀರಿ ಕೊಡಿಸ್ಲೇಬೇಕ ಈ ವಿಚಾರವಾಗಿ ಈಗ ಧ್ವನಿ ಧ್ವನಿರೋದು ಕರೆಕ್ಟೇ ಅವರ ಹೋರಾಟ ಅವ್ರಿಗೆ ಪಕ್ಕ ಗೊತ್ತಾಗಿ ಜೆ ಪಿ ಅವರು ವಿಜೇಂದ್ರ ಸಾಚ ಅಶೋಕ್ ಸಾಚ ಅಶ್ವತ್ ನಾರಾಯಣ್ ಸಾಚ ಅಲ್ಲ ಆ ಪ್ರಶ್ನೆ ಅಲ್ಲ ಇಲ್ಲಿ ಪ್ರಶ್ನೆ ಬಂದಿರೋದು ಮೂಢಾಂಗಣದಲ್ಲಿ ಅಧಿಕಾರ ದುರುಪಯೋಗ ಆಗಿದೆ ಮುಖ್ಯಮಂತ್ರಿ ಅವ್ರ ಪತ್ನಿ ಈ ತರ ಇದಾಗಿದೆ ಇದು ಕೇಳಿ ಅಂತ ಇಲ್ಲ ಕಣ್ರಯ್ಯ ಅದೇನು ಊರ್ಗಾಗಿದ್ದೆ ನನಗೂ ಆಗಲಿ ನೋಡ್ರಪ್ಪ ಇಷ್ಟು ಜನಕ್ಕೆ ಹಿಂಗೆ ಕೊಟ್ಟಿದೆ ನಂದಲ್ಲ ಕಣ್ರಯ್ಯ ಹಿಂಗ ಹಿಂಗಿದೆ ಅನ್ನೋದಾದ್ರೆ ಓಕೆ ಹೌದು ಅದು ನೀವ್ಯಾವ್ದು ಎಮ್ ಎಲ್ ಎ ಆಗಿದ್ರಲ್ಲಿ ಸುಮ್ಮನೆ ರಾಜ್ಯದ ಮುಖ್ಯಮಂತ್ರಿ ಕೊಡಿ ಹೆಂಗರ ಬೀದರ್ಲೂ ಈ ಥರ ಅನ್ಯಾಯ ಆಗಿದೆ ಕೈಗಾರಿಕೆಗಳಿಗೆ ಭೂಮಿ ವಶ ಅನ್ಯಾಯ ಆಗಿದೆ ಕೊಡಿ ಲಿಂಗ ಆಗಿದೆ ಕೊಡಿ ಶಿವಮೊಗ್ಗ ಕರೆಂಟ್ ಮಾರ್ಕೆಟ್ ರೇಟ್ ಅವ್ರ ರೈತರು ಕೊಡಿ ಹೆಂಗ್ರೆ ಅಧಿಕಾರವನ್ನ ಬಿಜೆಪಿಯವರೇ ಕೊಟ್ಟಿರ್ಬೋದು ಕಳ್ಳ ಮನೆಗೇನೋ ತಂದು ಕೊಟ್ಟ ತಕ್ಷಣ ಕೊಟ್ಟಿದ್ದ ಅವರು ಅವ್ರಂಗೆ ಕೇಳಿ ಈಸ್ಕಂಡವ್ರು ನೀವೇ ತಾನೆ ಹೌದು ಬಿ ಜೆ ಪಿ ಸರ್ಕಾರ ಇದ್ದಾಗಲೇ ಭೂಮಿ ಕೊಟ್ಟಿರ್ಬೋದು ಅಟ್ಲೀಸ್ಟ್ ಆಲೋಚನೆ ಮಾಡಬೇಕಾಗಿತ್ತಲ್ಲ ನಾಳೆ ಟ್ರ್ಯಾಪ್ ಆಗ್ತೀವಿ ಇದರಲ್ಲಿ ಅಂತ ಇಲ್ಲ ಕೊಡೋದು ಕೊಡ್ತಿದ್ದೀರಿ ಯಾ ನನಗೆ ನೀವು ಎಲ್ರಿಗೂ ಹಿಂಗೆ ಇದ್ದೀರಾ ಹ್ಞೂ ಕೇಳಬೇಕಾಗಿತ್ತಲ್ಲ ಮೂರು ಎಕರೆ ಹದಿನಾರು ಗಂಟೆ ಜಮೀನಿಗೆ ನಲ್ವ ಅರವತ್ತೆರಡು ಕೋಟಿ ರೂಪಾಯಿ ಇವಾಗ ಬರಬೇಕು ಅಂತ ಕ್ಲೈಮ್ ಮಾಡ್ತಿರಲ್ಲ ಸಿದ್ದರಾಮಯ್ಯನವರೇ ರಾಜ್ಯದ ಆಗೋಗ್ಲಿ ಅದು ಕೊಟ್ಬಿಡಿ ಭಾಗ್ಯನೂ ರಾಜ್ಯದ ಯಾವುದೇ ವ್ಯಕ್ತಿಯಿಂದ ನೈನ್ಟೀನ್ ನೈನ್ಟಿ ಸೆವೆನ್ ಅಲ್ಲಿ ವಶಪಡಿಸ್ಕೊಂಡಂತ ಭೂಮಿಗೆ ಇವತ್ತಿನ ಮಾರುಕಟ್ಟೆ ದರವನ್ನು ಕೊಡತಕ್ಕದ್ದು ಓಡಿಸಿ ಆದೇಶನ ಹಂಗಾರೆ ಮಾಡಬೇಕು ರಾಜನಿಗೆ ಮೆಚ್ಚುತ್ತಾರೆ ಸಾವಿರಾರು ಜನ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತಾರೆ ಕೊಡ್ಸಿ ಹಂಗಾರೆ ಸಾಧ್ಯ ಇಲ್ಲ ಯಾಕೆ ಅಂದರೆ ಮೈಸೂರಲ್ಲೇ ಅನ್ಯಾಯ ಆಗಿದೆ ಎಷ್ಟೋ ಜನ ನೈನ್ಟೀನ್ ನೈಂಟಿ ಸೆವೆನ್ ನಂತರ ಮೂಡಾದಲ್ಲಿ ಯಾರ್ಯಾರು ಭೂಮಿ ಕಳ್ಕೊಂಡ್ರು ಅವರೆಲ್ಲ ಚಿಲ್ರೆ ಕಾಸು ನೀವು ಅರವತ್ತೆರಡು ಕೋಟಿ ಲೆಕ್ಕ ಹೇಳ್ತೀರಿ ಕೋಟಿನೇ ಕಂಡಿಲ್ಲ ಎಕರೆ ಕೆಲವರು ಮೈಸೂರಲ್ಲಿ ಗೊತ್ತಿರಲಿ ಹೌದು ಕೋಟಿನೇ ಕಂಡಿಲ್ಲ ಎಕರೆಗೆ ಟೆನ್ ಇಯರ್ಸ್ ಬ್ಯಾಕ್ ಭೂಮಿ ಕಳ್ಕೊಂಡವರು ಹದಿನೈದು ವರ್ಷದಿಂದ ಕಳ್ಕೊಂಡವರು ನೀವು ತೊಂಬತ್ತೇಳರಲ್ಲಿ ಮೂರು ಎಕರೆ ಹದಿನಾರು ಕುಂಟೆ ಜಮೀನು ಅರವತ್ತೆರಡು ಕೋಟಿ ಕ್ಲೈಮ್ ಮಾಡ್ತೀರಿ ಅನ್ನೋದಾದರೆ ಉಳಿದಂತ ಮೈಸೂರಿನ ಮೂಡಾದಲ್ಲಿ ಭೂಮಿ ಕಳ್ಕೊಂಡವ್ರ ಕಥೆ ಏನು ಹೇಳಿ ಎಸ್ ವಿಜಯ್ ಸರ್ ರಾಜನಿಗೊಂದು ನ್ಯಾಯ ಹಾಳಿಗೂ ನ್ಯಾಯ ಅನ್ನೋ ಆಗುತ್ತಿದೆ ಹೆಚ್ಚು ಕಮ್ಮಿ ಇಲ್ಲಿ ಬಹುತೇಕ ಸಿದ್ದರಾಮಯ್ಯನವರು ಈ ಪ್ರಕರಣದಲ್ಲಿ ಬೀಳುವ ಸಾಧ್ಯತೆ ಇದೆ ಅದಕ್ಕೆ ಅಂತ ಕುಮಾರ್ ಕುಮಾರಸ್ವಾಮಿ ಅವರು ಮಾತಾಡ್ತಾರೆ ಮುಂದೆ ಸಿಎಂ ಚೇರ್ಗೆ ಟವಲ್ ಹಾಕಿರೋರೇ ಸಿದ್ದರಾಮಯ್ಯ ವಿರುದ್ಧದ ಈ ದಾಖಲೆಗಳನ್ನ ಬಯಲಿಗಳ್ರು ಅಂತ ಆ ಡಿ ಕೆ ಹೇಳ್ತಾರೆ ಕುಮಾರಸ್ವಾಮಿ ಉಚ್ಛಾ ಅಂತ ಉಚ್ ನ ಪತ್ನ ಹ್ಮ್ ಕುಮಾರಸ್ವಾಮಿ ಉಚ್ಚಾ ಅಂತ ಹೇಳ್ತಾರಪ್ಪ ಡಿ ಕೆ ಶಿವಕುಮಾರ್ ಅವ್ರು ಹೇಳಿದರು ಹಗರಣದ ಬಗ್ಗೆ ಚರ್ಚೆ ಕಾಂಗ್ರೆಸ್ ಅವರ ಆಚೆ ತಂದ್ರು ಅಂತ ಕುಮಾರಸ್ವಾಮಿ ಹೇಳೋರು ಪಾಪ ನೀವು ಅವ್ರನ್ನೇ ಕುಚ್ಚ ಅಂತೀರಿ ಶಿವಕುಮಾರ್ ಅವರೇ ನೀವು ಡಿ ಸಿ ಎಮ್ ಇದ್ದೀರಿ ನೀವ್ ತನಿಖೆ ಮಾಡಿಸ್ಬೇಕು ಮಾಡಿಸಿ ಅದೇನು ಗೊತ್ತಿಲ್ಲ ಜನ ತಾವೇನು ಹೇಳ್ತೀರಿ ತುಂಬ ಜನ ಪೆನ್ ಕೊಟ್ಟವ್ರೆ ಅಧಿಕಾರ ಕೊಟ್ಟವ್ರೆ ಹ್ಞೂ ಅದೇನು ತನಿಖೆ ಮಾಡಿ ಬಟ್ ಗೊತ್ತಿಲ್ಲ ಸಿದ್ದರಾಮಯ್ಯನವ್ರದ್ದು ಇದು ಹಗರಣ ಅಲ್ಲ ಅಂತ ಆಗಬೇಕು ಅನ್ನೋದೇ ಆದರೆ ಸಿದ್ದರಾಮಯ್ಯ ಇದ್ರಲ್ಲಿ ತಪ್ಪಿಲ್ಲ ಅಂತ ಆಗಬೇಕು ಅನ್ನೋದಾದರೆ ಕರ್ನಾಟಕ ರಾಜ್ಯದಲ್ಲಿ ರೈತರಿಂದ ಬೇರೆ ಬೇರೆ ಕಾರಣಕ್ಕೆ ಸರ್ಕಾರ ವಶಪಡಿಸಿಕೊಂಡ ಭೂಮಿಗೆ ಪರಿಹಾರವನ್ನ ನೈಂಟಿ ಸೆವೆನ್ ನಂತರ ಅದ್ರ ಇಲ್ವಲ್ಲ ನೈಂಟಿ ಸೆವೆನ್ ನಂತರ ಯಾರ್ಯಾರದು ವಶಪಡಿಸ್ಕೊಂಡಿದ್ದಾರೆ ಸರ್ಕಾರ ಭೂಮಿಯನ್ನ ಅವರೆಲ್ರಿಗೂ ಇವತ್ತಿನ ಮಾರ್ಕೆಟ್ ದರ ಕೊಡಿ ಸಮಾನವಾಗಿ ಕೊಡಬೇಕು ಕೊಡಿ ಮಾರ್ಕೆಟ್ ಅಲ್ಲ ಅಲ್ಲಿ ಮಾರ್ಕೆಟ್ ದರ ಕೊಡಿ ಆಗ ಸಿದ್ಧರಾಮಯ್ಯನವರ ಈ ಹಗರಣ ಹಗರಣ ಅಲ್ಲ ಅವ್ರಿಗೆ ಮಾತ್ರ ಮೂರು ಎಕರೆ ಹದಿನಾರು ಗುಂಟೆಗೆ ಅರವತ್ತೆರಡು ಕೋಟಿ ಲೆಕ್ಕ ಹೇಳೋದಾದ್ರೆ ಉಳಿದವ್ರೇನೋ ಮಣ್ಣು ತಿನ್ಬೇಕಾ ಜನ ಎಸ್ ವೀಕ್ಷಕರ ತಾವೇ ಇದ್ರ ಬಗ್ಗೆ ಕಾಮೆಂಟ್ ಮಾಡಿ ತಿಳಿಸಿ ಧನ್ಯವಾದ ಇದು ಕರ್ನಾಟಕ ಟಿವಿ ಕನ್ನಡಿಗರ ಧ್ವನಿ